tnarasipuraದ ಸಂತೆಮಾಳದಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಶ್ರೀ ದೊಡ್ಡಮ್ಮ ತಾಯಿ ಮತ್ತು ಶ್ರೀ ಚಿಕ್ಕಮ್ಮ ತಾಯಿ ಅಮ್ಮನವರ ದೊಡ್ಡ ಹಬ್ಬ. tnarasipura ಪಟ್ಟಣದ ಗೋಪಾಲಪುರ ಹಾಗೂ ಹಳೆ ಪಟ್ಟಣದ ನಿವಾಸಿಗಳು ಎಲ್ಲರೂ ಕುಟುಂಬ ಸಮೇತ ಊರನ್ನ ತೊರೆದು ಹಳೆ ಸಂತೆಮಾಳದ ಸುತ್ತಮುತ್ತಲಿನ ಬಯಲು ಪ್ರದೇಶದಲ್ಲಿ ಬಿಡಾರ ಹಾಕುತ್ತಾರೆ. ಅಲ್ಲಿಯೇ ಹಬ್ಬದ ಪ್ರಯುಕ್ತ ಅಡಿಗೆಯನ್ನ ಮಾಡಿ ದೇವಿಯರಿಗೆ ಎಡೆಕೊಟ್ಟು ನೆಂಟರಿಷ್ಟರನ್ನ ಆಹ್ವಾನಿಸಿ ಆತಿಥ್ಯವನ್ನ ನೀಡುತ್ತಾರೆ. ಸಹೋದರಿ ದೇವಿಯರ ದರ್ಶನದಿಂದ ವಾಂತಿ ಭೇದಿ ಹಾಗೂ ರೋಗರುಜಿನಗಳು ವಾಸಿಯಾಗುತ್ತದೆ ಎಂಬುದು ಭಕ್ತರಲ್ಲಿರುವ ಅಪಾರವಾದ ನಂಬಿಕೆಯಾಗಿದೆ. ಹಬ್ಬದ ದಿನದಂದು ದೇವಾಲಯದಲ್ಲಿ ಇಡಲಾಗುವ ಸಿಹಿ ಮತ್ತು ಖಾರದ ಎಡೆಯನ್ನ ಸರಿರಾತ್ರಿ 10 ಗಂಟೆಗೆ ಊರಾಚೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಇಟ್ಟು ಅರ್ಚಕರು ಹಾಗೂ ಕುಲಸ್ಥ ಯಜಮಾನರುಗಳು ತಿರುಗಿ ನೋಡದೆ ಬರುತ್ತಾರೆ. ಬೆಳಗಾಗುವುದರೊಳಗೆ ಆ ಎಡೆ ಇಲ್ಲವಾಗುವುದೇ ಪವಾಡ ಎನ್ನಲಾಗಿದೆ.
ನಮಸ್ಕಾರ. ಚಿಕ್ಕಮ್ಮ ತಾಯಿ ದೊಡ್ಡಮ್ಮ ತಾಯಿ ಹಬ್ಬವು 3 ವರ್ಷಕ್ಕೊಮ್ಮೆ ಎಲ್ಲ ಕೋಮ್ನವರು ಸೇರಿ ಊರಿಂದ ಹೊರಗಡೆ ಮಾಡುವಂಥ ಒಂದು ಪದ್ಧತಿ. ಊರಿಗೆ ಏನೋ ದೋಷಗಳು ಸಮಸ್ಯೆಗಳು ಏನಾರು ಇದ್ದರೆ ಅದನ್ನು ಹೋಗ್ಲಾಡಿಸ್ಬೇಕು ಅನ್ನೋದು ನಮ್ಮ ಹಿರೀಕರ ಒಂದು ಪದ್ಧತಿ. ಆ ಪದ್ಧತಿ ಪ್ರಕಾರ ಹೊರಗೆ ಬಂದು ಅಲ್ಲಿ ಅಡುಗೆ ಮಾಡ್ಕೊಂಡು ಹೊಸ ನೀರು ತಗೊಂಡು ಅಡುಗೆ ಮಾಡಿ ಅಲ್ಲಿ ನಮ್ಮ ಒಂದು ಮನೆಗಳಲ್ಲಿ ಏನು ಇದಿದೆ ಅದನ್ನು ಬಿಟ್ಟು ಇಲ್ಲಿ ಹೊರಗಡೆ ಬಂದು ಮಾಡೋಂಥದ್ದು ಒಂದು ಪದ್ಧತಿ. ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಪೆಂಡಲ್ ಹಾಕ್ಕೊಂಡು ಛತ್ರದಲ್ಲಿ ಕೆಲವರು ಅವರ ಸ್ವಂತ ಸ್ವಂತ ಜಾಗಗಳಲ್ಲಿ ಇರೋಂಥ ಜಾಗದಲ್ಲಿ ಮಾಡ್ಕೊಂಡು ಬರೋವಂಥದ್ದು ಒಂದು ಪದ್ಧತಿ. ಇದೆಲ್ಲ ಆದ ನಂತರ ಪೂಜೆಗಳು ಮುಗಿದ ನಂತರ ಸಂಜೆ ಪೀಡೆ ಮರಿ ಅಂದ್ಬಿಟ್ಟು ಎಲ್ಲ ಬೀದಿಗಳಲ್ಲೂ ಕೂಡ ಒಂದು ಪೀಡೆ ಮರಿ ಅಂದ್ಬಿಟ್ಟು ಎಳ್ಕೊಂಡು ಹೋದ ನಂತರ 5:30 ಮೇಲೆ ಮನೆಗೆ ಹೋಗುವಂಥದ್ದು ಒಂದು ಪದ್ಧತಿ ಇದೆ.
ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ಹಬ್ಬ ಪ್ರತಿ ವರ್ಷ ಸಂತೆ ಮಳೆ ಪ್ರತಿ ವರ್ಷನೂ ಕೂಡ ಊರಿನ ಹೊರಗಡೆ ಬಂದು ಪ್ರತಿ ಜನ ಪ್ರತಿ ಜನಾಂಗ ಕೂಡ ಬಂದು ಇಲ್ಲಿ ಎಲ್ಲ ಹಬ್ಬಗಳನ್ನ ವೆಜ್ ಆಗ್ಬೋದು, ನಾನ್ ವೆಜ್ ಆಗ್ಬೋದು, ಸಿಹಿ ಆಗ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನೈವೇದ್ಯನ ದೇವಸ್ಥಾನ ಮುಂಭಾಗದಲ್ಲಿ ಕೊಟ್ಟು ಎಲ್ಲ ನೈವೇದ್ಯಗಳನ್ನ ಇಲ್ಲೇ ಮತ್ತೆ ಊಟಕ್ಕೆ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀವಿ. 3 ಗಂಟೆಗೆ ಮತ್ತೆ ಊಟ ಪ್ರಸಾದ ವಿನಿಯೋಗ ಮಾಡ್ತೀವಿ ಇಲ್ಲಿ ಮತ್ತೆ ಇಲ್ಲೇ. ಹಾಗೆ ಎಲ್ಲ ನಮ್ಮ ಶರೀಫ್ ಅವರು ಕೂಡ ನೀರುಗಳನ್ನ 50,000 ಲೀಟರ್ನ ಕೊಡ್ತಾ ಇದ್ದಾರೆ. ಅವರೇ ದೇವಸ್ಥಾನಕ್ಕೆಲ್ಲ ಮಾಡಿದ್ದಾರೆ. ಹಿಂಗೆ ಜಿಪ್ಪಿ ಅಣ್ಣ ಅವರು ಕೂಡ ಇಲ್ಲೇ ಎಲ್ಲ ಸಂಸ್ಥೆಯವರು ಇಲ್ಲಿ ಅಧ್ಯಕ್ಷರು ಸದಾಧ್ಯಕ್ಷರು ಎಲ್ಲ ಬಂದು ಎಲ್ಲ ಥರದಲ್ಲೂ ನಿಂತು ಹೋರಾಡಿ ಎಲ್ಲ ಕೆಲಸ ಕಾರ್ಯಕ್ರಮಗಳು ನಮ್ಮದು ಅಂತ ಮಾಡಿಕೊಂಡು ಅವ್ರು ಹೆಚ್ಚೆಚ್ಚು ರೀತಿಯಿಂದ ಅಭಿನಂದನೆ ಗಳಿಸಿ ಈ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ಹಬ್ಬನ ಪ್ರತಿ 3 ವರ್ಷಕ್ಕೆ ಇನ್ನೂ ಹೆಚ್ಚಿನ ರೀತಿಲಿ ಬರಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.